ಸಾವಯವ ಕೃಷಿ ಕ್ಷೇತ್ರದಲ್ಲಿ ರಾಷ್ಟ್ರದಲ್ಲೇ ಸೈ ಎನಿಸಿಕೊಂಡ ಜೋಯಿಡಾ ತಾಲೂಕು ರೈತರು. ಹೌದು, ಕರ್ನಾಟಕ ರಾಜ್ಯದಲ್ಲಿ ಹಾಲಿ ಲೇಟೆಸ್ಟ್ ವಿಷಯ ಅಂದ್ರೆ ಸಾವಯವ ಕೃಷಿ ಕ್ಷೇತ್ರ ಅಂದ್ರೆ ಸಾಕು, ತಟ್ ಅಂತ ನೆನಪಾಗುವುದೇ ಇದು ಜೋಯಿಡಾ ತಾಲೂಕು. ಹೌದು, ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾ ತಾಲೂಕು ಕರ್ನಾಟಕ ಸರ್ಕಾರ ಬಜೆಟ್ನಲ್ಲಿ ಸಾವಯವ ಕೃಷಿ ತಾಲೂಕೆಂದು ಘೋಷಣೆ ಮಾಡಿ ಸಾವಯವ ಕೃಷಿಗೆ ಸಂಬಂಧಿಸಿದ ಕೃಷಿ ಇಲಾಖೆ ಸಚಿವರಾದ ಚೆಲುವರಾಯಸ್ವಾಮಿ, ಹಳಿಯಾಳ ಕ್ಷೇತ್ರದ ಹಾಲಿ ಶಾಸಕರು ಹಾಗೂ ಮಾಜಿ ಸಚಿವರಾದ ಆರ್.ವಿ. ದೇಶಪಾಂಡೆ ಮತ್ತು ಕೃಷಿ ಇಲಾಖೆ ಜಂಟಿ ನಿರ್ದೇಶಕ ಮತ್ತು ತಾಲೂಕು ಸಹಾಯಕ ಕೃಷಿ ನಿರ್ದೇಶಕರು, ಅಧಿಕಾರಿಗಳು, ಜೋಯಿಡಾ ತಾಲೂಕು ಸಮಸ್ತ ರೈತರು ವಿಶೇಷ ಪ್ರಯತ್ನದಿಂದ ಪ್ರಸ್ತುತ ರಾಷ್ಟ್ರದಲ್ಲಿ ಸಾವಯವ ಕೃಷಿ ಕ್ಷೇತ್ರದಲ್ಲಿ ಪ್ರಥಮ ಸ್ಥಾನ ಗಳಿಸಿ ಗಮನ ಸೆಳೆದಿದೆ. ಅಷ್ಟಕ್ಕೂ ಉತ್ತರ ಕನ್ನಡ ಜಿಲ್ಲೆ ಜೋಯಿಡಾ ತಾಲೂಕಿನಲ್ಲಿ ಕೃಷಿಗೆ ಅವಶ್ಯವಾದ ಭೂಮಿ ಇಲ್ಲ. ಇಲ್ಲಿ ಬಹುತೇಕ ಅರಣ್ಯ ಪ್ರದೇಶದಿಂದ ಕೂಡಿದ್ದು ಗುಡ್ಡಗಾಡು ಪ್ರದೇಶವಾಗಿದೆ. ಇದರ ಜೊತೆಗೆ ಅಂಕು ಡೊಂಕಾದ ಭೂಮಿ ಇದ್ದು ಅಷ್ಟೇನು ಕೃಷಿ ಮಾಡುವುದಕ್ಕೆ ತುಂಬಾ ಕಷ್ಟವೆನಿಸಿದೆ. ಇದರ ಜೊತೆಗೆ ನಿರಂತರ ಮಳೆ, ಕಾಡು ಪ್ರಾಣಿಗಳ ಉಪಟಳ ತುಂಬಾನೇ ಜಾಸ್ತಿ. ಇನ್ನು ಇಲ್ಲಿ ಪ್ರಮುಖ ಕೃಷಿ ಅಂದರೆ ಭತ್ತ ಮತ್ತು ಅಡಿಕೆ. ಇಷ್ಟೆಲ್ಲ ಸವಾಲಿನ ನಡುವೆ ಈ ಜೋಯಿಡಾ ತಾಲೂಕಿನ ರೈತರು ಯಾವುದೇ ರಾಸಾಯನಿಕ ಗೊಬ್ಬರಗಳಾದ ಯೂರಿಯಾ, ಕಾಂಪೋಸ್ಟ್ಗಳನ್ನು ಬಳಸದೆ, ಕೀಟನಾಶಕ ಸಿಂಪಡಿಸದೆ ಅನಾದಿ ಕಾಲದಿಂದಲೂ ರೂಢಿಸಿಕೊಂಡು ಬಂದ ಹಳೆಯ ವಿಧದ ಭತ್ತದ ತಳಿಗಳನ್ನು ಬೆಳೆದು ಸಾವಯವ ಕೃಷಿ ಕ್ಷೇತ್ರದಲ್ಲಿ ಸೈ ಎನಿಸಿಕೊಂಡಿದ್ದಾರೆ. ನಮ್ಮ ಹೆಮ್ಮೆಯ ಜೋಯಿಡಾ ರೈತರು 2700 ಎಕರೆಯಷ್ಟು ಕೃಷಿ ಕ್ಷೇತ್ರದಲ್ಲಿ ಭತ್ತವನ್ನು ಬೆಳೆದು 1600 ಎಕರೆ ಭೂಮಿಯಲ್ಲಿ ಅಡಿಕೆ ಮತ್ತು ಬಾಳೆಯನ್ನು ಬೆಳೆಯುತ್ತಿದ್ದಾರೆ. ಇನ್ನು ಈ ತಾಲೂಕಿನಲ್ಲಿ ಒಟ್ಟು 5 ರಾಸಾಯನಿಕ ಗೊಬ್ಬರಗಳ ಮಳಿಗೆ ಇದ್ದು 125 ಟನ್ನುಗಳು ಮಾತ್ರ ಗೊಬ್ಬರ ಖರ್ಚಾಗಿದೆ. ಇನ್ನೊಂದು ಕಡೆ ಈ ತಾಲೂಕಿನಲ್ಲಿ ಅನಾದಿ ಕಾಲದಿಂದಲೂ ಸಹ ಈ ಭಾಗದ ರೈತರು ಕಾಡಿನಲ್ಲಿ ಸಿಗುವ ಎಲೆ ಗೊಬ್ಬರ ಹಾಗೂ ದನಕರುಗಳ ಗೊಬ್ಬರ ಹೆಚ್ಚು ಬಳಕೆ ಮಾಡುವುದರಿಂದ ಸಾವಯವ ಕೃಷಿ ಪದ್ಧತಿ ಇನ್ನೂ ಜೀವಂತವಾಗಿದೆ ಎನ್ನುತ್ತಾರೆ ಇಲ್ಲಿನ ರೈತರು. ಇನ್ನೊಂದು ಕಡೆ ಈ ತಾಲೂಕಿನಲ್ಲಿ ರೈಸ್ ಮಿಲ್ ಉದ್ಯಮಿಗಳು ಮಾತನಾಡಿ, ಯಾವುದೇ ರಾಸಾಯನಿಕ ವಸ್ತುಗಳನ್ನು ಬಳಸದೆ ನೈಸರ್ಗಿಕವಾಗಿ ಬೆಳೆದ ವಿವಿಧ ಭತ್ತದ ತಳಿಗಳು ಜೀವಕುಲದ ಆರೋಗ್ಯದ ಹಿತದೃಷ್ಟಿಯಿಂದ ತುಂಬಾನೇ ಒಳ್ಳೆಯದೆನ್ನುತ್ತಾರೆ. ಆದ್ದರಿಂದ ನಮ್ಮ ನ್ಯೂಸ್ ಸಮೂಹ ರಾಜ್ಯ ಉಪ ಸಂಪಾದಕ ಈ ಜೋಯಿಡಾ ತಾಲೂಕಿಗೆ ಭೇಟಿ ಕೊಟ್ಟು ಸಮಗ್ರವಾಗಿ ಸಾವಯವ ಕೃಷಿ ಪದ್ಧತಿ ಬಗ್ಗೆ ಸಮಗ್ರವಾಗಿ ವರದಿ ತಯಾರಿಸಿ ಸಚಿವರಾಗೂ ಜನಪ್ರತಿನಿಧಿಗಳು ಹಾಗೂ ಉತ್ತರ ಕನ್ನಡ ಜಿಲ್ಲೆ ಕೃಷಿ ಇಲಾಖೆ ಜಂಟಿ ನಿರ್ದೇಶಕರು ಹಾಗೂ ಹಳಿಯಾಳ ತಾಲೂಕಿನ ಕೃಷಿ ಇಲಾಖೆ ಕೃಷಿ ನಿರ್ದೇಶಕರು ಹಾಗೂ ರೈಸ್ ಮಿಲ್ ಉದ್ಯಮಿಗಳು ಮತ್ತು ರೈತರ ಅಭಿಪ್ರಾಯ ಸಂಗ್ರಹ ಮಾಡಿ ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ. ಒಟ್ಟಾರೆ ಆಧುನಿಕ ಜಗತ್ತಿನಲ್ಲಿ ರೈತರು ವೈಜ್ಞಾನಿಕ ಕೃಷಿ ಪದ್ಧತಿಯ ಜೊತೆಗೆ ಹೆಚ್ಚು ಇಳುವರಿ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಗಮನ ಹರಿಸುವ ಇಂಥ ಸಂದರ್ಭದಲ್ಲಿ ಜೋಯಿಡಾ ತಾಲೂಕಿನ ರೈತರು ಸಾವಯವ ಕೃಷಿ ಪದ್ಧತಿಯಲ್ಲಿ ಯಶಸ್ಸು ಕಂಡಿರುವುದು ತುಂಬಾನೇ ಹೆಮ್ಮೆಯ ಸಂಗತಿ. ಇವರಿಗೆ ನಮನ ಸಲ್ಲಿಸೋಣ.
ಇರ್ತಕ್ಕಂಥ ಶ್ರೀ ಆರ್.ವಿ. ದೇಶಪಾಂಡೆ ಸಾಹೇಬ್ ಸಿಕ್ಕಿದ್ದಾರೆ. ವಿಶೇಷವಾಗಿ ಜೋಯಿಡಾ ತಾಲೂಕು ಒಂದ್ ರೀತಿ ಸಾವಯವ ತಾಲೂಕಾಗಿ ಘೋಷಣೆ ಆಗಿರ್ತಕ್ಕಂಥದ್ದು. ಈ ಬಗ್ಗೆ ಸ್ವತಃ ಮಾನ್ಯ ಗೌರವಾನ್ವಿತ ಶಾಸಕರು ಏನ್ ಹೇಳ್ತಾರೆ? ಸರ್ ನಮಸ್ತೆ. ಈಗ ವಿಶೇಷವಾಗಿ ಜೋಯಿಡಾ ಅಂತಕ್ಕಂಥದ್ದು ಸಾವಯವ ತಾಲೂಕಾಗಿ ಘೋಷಣೆ ಆಗಿರ್ತಕ್ಕಂಥದ್ದು.
ಜೋಯಿಡಾ ತಾಲೂಕಾದಲ್ಲಿ ಸಾವಯವ ಕೃಷಿ ಬೆಳೆಸಬೇಕು. ಆ ದಿಕ್ಕಿನಲ್ಲಿ ಗೌರವಾನ್ವಿತ ರಾಜ್ಯ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯ ಅವರು ತಮ್ಮ ಮುಂಗಡ ಪತ್ರದಲ್ಲಿ ಜೋಯಿಡಾ ತಾಲೂಕಾ ಸಾವಯವ ಕೃಷಿ ತಾಲೂಕಾ ಅಂತ ಘೋಷಣೆ ಮಾಡಿದ್ದಾರೆ. ಗೌರವಾನ್ವಿತ ಕೃಷಿ ಸಚಿವರು ಚಲುವರಾಯಸ್ವಾಮಿ ಬಂದಿದ್ರು, ಜೋಯಿಡಾಗೂ ಹೋಗಿದ್ರು. ಆ ಸಮಯದಲ್ಲಿ ಆ ವಿಚಾರವು ನಾವು ಚರ್ಚೆ ಮಾಡಿದ್ದೇವೆ. ಅದು ತಾನು ಮುಂದಿನ ಕ್ರಮ ನಾನು ತಗೊಳ್ತೇನೆ. ಅಲ್ಲಿ ಸಾವಯವ ಕೃಷಿ ಬೆಳಿಲಿಕ್ಕೆ ಅಂದ್ರೆ ನೀವು ಕೇವಲ ಘೋಷಣೆ ಮಾಡಿದ್ರೆ ಆಗುದಿಲ್ಲ, ಅದಕ್ಕೆ ಉತ್ತೇಜನ ಕೊಡ್ಬೇಕಾಗ್ತದೆ. ಅಂದ್ರೆ ರೈತರು ಯಾರು ಬೆಳೆಸ್ತಾರೆ ಅವ್ರಿಗೆ ಆರ್ಥಿಕವಾಗಿ ಸ್ವಲ್ಪ ಸಪೋರ್ಟ್ ಸಿಗಬೇಕು. ಯಾಕಂದ್ರೆ ಸಾವಯವ ಕೃಷಿಯಲ್ಲಿ ಬೆಳೆ ಗುಣಮಟ್ಟದ ಬರ್ತದೆ, ಆದ್ರೆ ಇಳುವರಿ ಕಡಿಮೆ ಇರ್ತದೆ. ಹಾಗಾಗಿ ಅವ್ರಿಗೆ ಆರ್ಥಿಕ ನೆರವನ್ನು ಕೊಡಬೇಕಾಗ್ತದೆ ಅಂತ ಹೇಳಿದರೆ ಅದಕ್ಕೆ ಅವರು ಒಪ್ಕೊಂಡಿದ್ದಾರೆ.
ನೋಡಪ್ಪ, ರೈತರಿಗೆ ಇಡೀ ರಾಷ್ಟ್ರದಲ್ಲಿ ಸಮರ್ಪಕವಾಗಿ ಇನ್ಸೂರೆನ್ಸ್ ಅನ್ನ ವಿತರಣೆ ಮಾಡೋದ್ರಲ್ಲಿ ಕರ್ನಾಟಕ ರಾಜ್ಯ ಪ್ರಥಮ ಸ್ಥಾನವನ್ನ ಅಂತೇಳಿ ಘೋಷಣೆ ಮಾಡಿ ನಮ್ಗೆ ಪ್ರಶಸ್ತಿ ಕೊಟ್ಟಿದ್ದಾರೆ. ಸಂತೋಷ ಅಲ್ಲ, ರೈತರ ಪರವಾಗಿ ಕೆಲಸ ಮಾಡಿದ್ದಾರೆ ಅಂತ ಕೇಂದ್ರ ಸರ್ಕಾರದವರು ಅಪ್ರಿಷಿಯೇಟ್ ಮಾಡಿದ್ದಾರೆ, ನಮ್ಗೆ ಸಂತೋಷ ಅಲ್ಲ. ಮುಂದೆ ಅದಕ್ಕಿಂತ ಹೆಚ್ಚಾಗಿ ಎಫೆಕ್ಟಿವ್ ಆಗಿ ಮಾಡೋಣ ಅಂತ.
ಕ್ರಾಂತಿನೆಲ್ಲ ಕಿತ್ತು ಯಾವ ರೀತಿ ಮೇಡಮ್, ಎಷ್ಟು ಎಕರೆಸ್ ಇದಾವೆ ಇಲ್ಲಿ, ಮತ್ತೆ ಎಷ್ಟು ಜನ ಒಂದ್ ರೀತಿ ಎಷ್ಟು ಎಕರೆ ಕೃಷಿ ಮಾಡ್ತಾರೆ, ಎಷ್ಟು ಎಕರೆ ಪಾಳು ಬಿದ್ದಿದೆ, ಮತ್ತೆ ಎಷ್ಟು ರಾಸಾಯನಿಕ ಅಂಗಡಿಗಳು ಬರ್ತವೆ, ತಮ್ಗೇನಾದ್ರು ಮಾಹಿತಿ?
ಇಲ್ಲಿ ಭತ್ತದಲ್ಲಿ 2700 ಹೆಕ್ಟರ್ಷ್ಟು. ಮೇನ್ ಆಗಿ ಇಲ್ಲಿ ಯಾರು ಅಧಿಕ ಇಳುವರಿ ಅಥವಾ ಹೈಬ್ರಿಡ್ ಬೆಳೆಯೋರು ಇಲ್ಲ. ಇಲ್ಲೆಲ್ಲ ಲೋಕಲ್ಲು ತಲತಲಾಂತರದಿಂದ ಬಂದಂತ ಲೋಕಲ್ ವೆರೈಟಿ ಸ್ಥಳೀಯ ಭತ್ತಗಳನ್ನೇ ಇಲ್ಲಿ ಬೆಳೀತಾರೆ. ಆಮೇಲೆ ತೋಟಗಾರಿಕೆಗೆ ಸಂಬಂಧಪಟ್ಟಂಗೆ 1600 ಹೆಕ್ಟೇರ್ ಏನಿದೆ ಅದು ಇಲ್ಲಿ ಮೇಜರ್ ಆಗಿ ಅಡಿಕೆ ಬೆಳೀತಾರೆ. ಅಡಿಕೆ ಮತ್ತು ಬಾಳೆ ಇರೋದ್ರಿಂದ ಇಲ್ಲಿ ಸಿಗುವಂತಹ ಕಾಡು ಪ್ರದೇಶ ಜಾಸ್ತಿ ಇರೋದ್ರಿಂದ 90% ಅಷ್ಟು ಇಲ್ಲಿ ಕಾಡು ಪ್ರದೇಶ ಇರೋದ್ರಿಂದ ಕಾಡು ಸಂಪತ್ತನ್ನು ಸದ್ಬಳಕೆ ಮಾಡಿಕೊಂಡು ಜೇನು ಸಾಕಾಣಿಕೆ ಇರ್ಬೋದು, ಅದರಲ್ಲೇ ಸಿಗುವಂತಹ ತಪ್ಪಲುಗಳಿಂದ ಇಲ್ಲಿ ಗೊಬ್ಬರವನ್ನು ತಯಾರಿ ಮಾಡಿ ಕೃಷಿ ಆಗಲಿ ತೋಟಗಾರಿಕೆ ಬೆಳೆಗೆ ಹಾಕುವ ಒಂದು ತಲಾಂತರದಿಂದ ಇದು ಪದ್ಧತಿ ಇಲ್ಲಿ ನಡ್ಕೊಂತ ಬಂದಿದೆ. ಇಲ್ಲಿ ನಮ್ಮ ಜೋಡಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿ 5 ರಸಗೊಬ್ಬರ ಮಾರಾಟ ಕೇಂದ್ರಗಳಿದಾವೆ. ಅದರಲ್ಲಿ 3 ಸೊಸೈಟಿಗಳಿದಾವೆ, 2 ಖಾಸಗಿ ಅಂಗಡಿಗಳಿದಾವೆ. ಇದರಲ್ಲಿ ಕೇವಲ ಬಳಕೆ ಆಗುವುದು ಈ ವರ್ಷದಲ್ಲಿ 24-25ನೇ ಸಾಲಿನಲ್ಲಿ ನಮ್ಗೆ ಬರೀ 125 ಮೆಟ್ರಿಕ್ ಟನ್ನಷ್ಟು ಬಳಕೆ ಆಗಿದೆ ರಾಸಾಯನಿಕ ಗೊಬ್ಬರ.
ಏನಿಸ್ತದೆ ಮೇಡಮ್, ವಿಶೇಷವಾಗಿ ನಿಮ್ಮ ಅವಧಿಯಲ್ಲಿ ಒಂದ್ ರೀತಿ ಸಾವಯವ ಮಾಡೋಕ್ಕೆ ಹೊರಟಿರ್ತಕ್ಕಂಥದ್ದು, ಪರಿವರ್ತನೆ ಮಾಡ್ಲಿಕ್ಕೆ ಏನಾದ್ರು ಅವಧಿ ನಿರ್ದಿಷ್ಟ ಗುರಿ ಹಾಕೊಂಡಿದ್ದೀರಾ? ಎಷ್ಟು ಅವಧಿಯಲ್ಲಿ ಅಂತ ಹೇಳ್ಬಿಟ್ಟು ಟಾರ್ಗೆಟ್?
ಇದು ಘೋಷಣೆದ್ದು ಮೂರು ವರ್ಷದ್ದು ಯೋಜನೆ ಇದೆ. ಇದು 3 ವರ್ಷ ಆದ ನಂತರ ಸಂಪೂರ್ಣವಾಗಿ ಜೋಯಿಡಾ ತಾಲೂಕನ್ನು ಸಾವಯವವಾಗಿ ಪರಿವರ್ತನೆ ಮಾಡಿ ಅದನ್ನು ಪ್ರಮಾಣೀಕರಣ ಕೂಡ ನಾವು ನಮ್ಮ ಸರ್ಕಾರ ಮಟ್ಟದಲ್ಲಿ ಮಾಡೋದೊಂದು ಯೋಜನೆ ಇದೆ. ಇದರಿಂದ ಮುಂದಿನ ದಿನಗಳಲ್ಲಿ ರೈತರಿಗೆ ಒಳ್ಳೆಯ ಆರ್ಗ್ಯಾನಿಕ್ ಸಾವಯವ ಉತ್ಪನ್ನಗಳಿಗೆ ಹೆಚ್ಚಿಗೆ ಮಾರುಕಟ್ಟೆ ವ್ಯವಸ್ಥೆನೂ ನಮ್ಗೆ ಕಲ್ಪಿಸುವ ಒಂದು ಯೋಜನೆಯನ್ನು ಹಮ್ಮಿಕೊಂಡಿದ್ದೀವಿ. ಇದನ್ನು ಖಂಡಿತವಾಗಿ ಯಶಸ್ವಿಯಾಗಿ ಆಗುತ್ತೆ ಅಂತ ನನ್ನ
ಘೋಷಣೆ ಆಗಿರ್ತಕ್ಕಂಥದ್ದು. ವಿಶೇಷವಾಗಿ ಮೊನ್ನೆ ತಾನೇ ಕೃಷಿ ಸಚಿವರು ಸಹ ತಾಲೂಕಿಗೆ ಬಂದು ಸಾವಯವ ಕೃಷಿಗೆ ಸಾಕಷ್ಟು ಒತ್ತು ನೀಡಿರ್ತಕ್ಕಂಥದ್ದು, ಕಾರ್ಯಕ್ರಮಗಳನ್ನ ಮಾಡಿರ್ತಕ್ಕಂಥದ್ದು. ಈ ಬಗ್ಗೆ ಸ್ವತಃ ಏನು ಉತ್ತರ ಕನ್ನಡ ಜಿಲ್ಲೆಯ ಒಂದ್ ರೀತಿ ಕೃಷಿ ಇಲಾಖೆಯ ಒಂದ್ ರೀತಿ ಜಂಟಿ ನಿರ್ದೇಶಕರು ಹೇಳ್ತಾರೆ. ಸರ್ ನಮಸ್ತೆ, ಹೇಳಿ ಸರ್, ಒಂದ್ ರೀತಿ ರಾಷ್ಟ್ರದಲ್ಲಿಯೇ ಒಂದ್ ರೀತಿ ಪ್ರಥಮ ಸಾವಯವ ತಾಲೂಕು ಅಂತ ಹೇಳ್ಬಿಟ್ಟು ಸಮೀಕ್ಷೆಯಲ್ಲಿ ಬಹಿರಂಗವಾಗಿದೆ ಒಂದ್ ರೀತಿ ಜೋಯಿಡಾ ತಾಲೂಕು.
ಜೋಯಿಡಾ ತಾಲೂಕು ಉತ್ತರ ಕನ್ನಡ ಜಿಲ್ಲೆಯ ಅತಿ ದೊಡ್ಡ ತಾಲೂಕು. ಈ ತಾಲೂಕಿನಲ್ಲಿ ಹೆಚ್ಚಿನ ಪ್ರದೇಶ ಅರಣ್ಯದಿಂದ ಆವರಿಸಿರುವುದರಿಂದ ಮತ್ತು ಇಲ್ಲಿನ ಕೃಷಿಕರು ಹೆಚ್ಚಾಗಿ ಸಾವಯವ ಪದ್ಧತಿಯನ್ನೇ ಅನುಸರಿಸ್ತಾ ಇರೋದ್ರಿಂದ 2022ನೇ ಸಾಲಿನಲ್ಲಿ ಮಾನ್ಯ ಈ ಕ್ಷೇತ್ರದ ಶಾಸಕರಾದ ಮಾನ್ಯ RV Deshpande sir ಅವರು ಜೋಯಿಡಾ ತಾಲೂಕನ್ನು ಒಂದು ಸಾವಯವ ತಾಲೂಕನ್ನಾಗಿ ಪರಿವರ್ತಿಸುವ ಬಗ್ಗೆ ಒಂದು ಪ್ರಸ್ತಾವನೆಯನ್ನ ಸರ್ಕಾರದ ಮುಂದೆ ಇಟ್ಟಿದ್ರು. ಇಲಾಖೆ ಮೂಲಕ ಈ ಪ್ರಸ್ತಾವನೆ ಸರ್ಕಾರದ ಮಟ್ಟದಲ್ಲಿತ್ತು. ಕಳೆದ ಬಜೆಟ್ನಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳಾದ ಮಾನ್ಯ ಶ್ರೀ ಸಿದ್ದರಾಮಯ್ಯ ಸರ್ ಅವರು ಜೋಯಿಡಾ ತಾಲೂಕನ್ನ ಮುಂದಿನ 3 ವರ್ಷಗಳಲ್ಲಿ ಸಾವಯವ ತಾಲೂಕನ್ನಾಗಿ ಪರಿವರ್ತಿಸಲಾಗುವುದು ಎಂಬ ಒಂದು ಯೋಜನೆಗೆ ಘೋಷಣೆಯನ್ನ ಮಾಡಿದರು. ಅದರನ್ವಯ ಈ ಮುಂದಿನ 3 ವರ್ಷಗಳಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾ ತಾಲೂಕನ್ನ ಸಂಪೂರ್ಣ ಸಾವಯವ ತಾಲೂಕನ್ನಾಗಿ ನಾವು ಪರಿವರ್ತಿಸಲಿಕ್ಕೆ ಕಾರ್ಯಕ್ರಮವನ್ನು ಹಾಕೋತಾ ಇದ್ದೀವಿ. ಈ ಮುಂದಿನ 3 ವರ್ಷಗಳಲ್ಲಿ ಜೋಯಿಡಾ ತಾಲೂಕಿನಲ್ಲಿ ಸಂಪೂರ್ಣ ರಾಸಾಯನಿಕ ಬಳಕೆಯನ್ನ ಕಡಿಮೆ ಮಾಡಿ ಆಲ್ಮೋಸ್ಟ್ ಜೀರೋ ಮಾಡಿ ಸಂಪೂರ್ಣ ಸಾವಯವ ಪದ್ಧತಿಯನ್ನು ಇಲ್ಲಿ ಅಳವಡಿಸಿಕೊಳ್ಳಲಿಕ್ಕೆ ಅನುಕೂಲವಾಗುವಂತೆ ಮತ್ತು ಸಂಪೂರ್ಣ ಜೋಯಿಡಾ ತಾಲೂಕಿನ ಎಲ್ಲ ರೈತರ ಕ್ಷೇತ್ರಗಳನ್ನ ಸಾವಯವ ಪ್ರಮಾಣೀಕರಣಕ್ಕೆ ಅಂದ್ರೆ ಸರ್ಟಿಫಿಕೇಶನ್ಗೆ ಅಳವಡಿಸಲಿಕ್ಕೆ ನಾವು ಕಾರ್ಯಕ್ರಮವನ್ನು ಹಾಕೋತಾ ಇದ್ದೇವೆ. ಇದು ಕೇವಲ ಬರೀ ಕೃಷಿ ಇಲಾಖೆಯಿಂದ ಆಗುವಂಥದ್ದಲ್ಲ, ಕೃಷಿ ಮತ್ತು ಕೃಷಿಗೆ ಸಂಬಂಧಿಸಿದ ಇತರ ಇಲಾಖೆಗಳಾದ ತೋಟಗಾರಿಕೆ, ಹೈನುಗಾರಿಕೆ, ರೇಷ್ಮೆ, ಅರಣ್ಯ ಮತ್ತು ತಾಲೂಕು ಆಡಳಿತ, ತಾಲೂಕು ಪಂಚಾಯತಿ ಎಲ್ಲ ಇಲಾಖೆಗಳ ಸಹಯೋಗದಲ್ಲಿ ಈ ಕಾರ್ಯಕ್ರಮವನ್ನು ನಾವು ಮುಂದಿನ 3 ವರ್ಷಗಳಲ್ಲಿ ಅನುಷ್ಠಾನ ಮಾಡ್ತೀವಿ.
ಸರ್, ಈಗ ವಿಶೇಷವಾಗಿ ಯಾವ ರೀತಿ ಈ ಕಡೆ ಭಾಗದ ರೈತರು ಯಾವ ರೀತಿ ಅನುಕೂಲ ಆಗದಿದೆ ಸರ್? ಯಾಕಪ್ಪ ಅಂತಂದ್ರೆ ಒಂದ್ ರೀತಿ ಮೊದಲೇ ವೈಜ್ಞಾನಿಕ ಯುಗದಲ್ಲಿ ಅತ್ಯಂತ ಇದ್ರೊಳಗಿರ್ತಕ್ಕಂಥದ್ದು ಕ್ವಾಲಿಟಿಗೆ ಯಾವ ರೀತಿ ಏನ್ ರೆಸ್ಪಾನ್ಸ್ ಯಾವ ರೀತಿ ಇದೆ ಸರ್?
ಈಗ ಸಾವಯವ ದೇಶದೆಲ್ಲೆಡೆ ಮತ್ತು ಜಗತ್ತಿನಲ್ಲೇ ಕೂಡ ಇತ್ತೀಚಿನ ದಿನಗಳಲ್ಲಿ ಆಹಾರ ಪದ್ಧತಿಯ ಬಗ್ಗೆ ಹೆಚ್ಚಿನ ಅರಿವು ಜನರಲ್ಲಿ ಮೂಡ್ತಾ ಇದೆ. ರಾಸಾಯನಿಕ ಮುಕ್ತ ಆಹಾರವನ್ನ ಎಲ್ಲ ಜನರು ಕೂಡ ಬಯಸ್ತಾ ಇದ್ದಾರೆ. ಬೇರೆ ಬೇರೆ ದೇಶಗಳಲ್ಲಿ ಈ ಸಾವಯವ ಪದಾರ್ಥಕ್ಕೆ ಹೆಚ್ಚಿನ ಬೇಡಿಕೆ ಬರ್ತಾ ಇದೆ. ಈ ಎಲ್ಲ ದೃಷ್ಟಿಯಿಂದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಾವು ಸಾವಯವ ಪದ್ಧತಿಯಲ್ಲಿ ಬೆಳೆದಂತ ಬೆಳೆಗಳಿಗೆ ಮಾರುಕಟ್ಟೆಯಲ್ಲಿ ಹೆಚ್ಚಿನ ಬೇಡಿಕೆ ಬರುವಂತಹ ಎಲ್ಲ ಲಕ್ಷಣಗಳು ಇವೆ. ಈಗಾಗಲೇ ಸರ್ಕಾರ ಏನು ಈ ತಾಲೂಕನ್ನ ಸಾವಯವ ತಾಲೂಕು ಅಂತ ಮುಂದಿನ 3 ವರ್ಷಗಳಲ್ಲಿ ಪರಿವರ್ತನೆ ಮಾಡ್ತೀವಿ ಅಂತ ಏನು ಘೋಷಣೆ ಮಾಡ್ತಾ, ತದನಂತರ ಈಗಾಗಲೇ ಕೆಲವೊಂದು ಬೆಂಗಳೂರು ಅಥವಾ ಬೇರೆ ಬೇರೆ ರಾಜ್ಯಗಳ ವಿವಿಧ ಕಂಪನಿಗಳು ಇಲ್ಲಿಯ ಭತ್ತಕ್ಕೆ ಹೆಚ್ಚಿನ ಬೇಡಿಕೆಯನ್ನ ಕೇಳ್ತಾ ಇದ್ದಾರೆ. ಆದರೆ ನಮ್ಮಲ್ಲಿ ಈಗ ತಾಲೂಕಿನಲ್ಲಿ 2 ರೈತ ಉತ್ಪಾದಕ ಸಂಸ್ಥೆಗಳಿವೆ. ಆಲ್ರೆಡಿ ಆ ರೈತ ಉತ್ಪಾದಕ ಸಂಸ್ಥೆಗಳ ಮೂಲಕ ಭತ್ತಗಳನ್ನ ಅಥವಾ ಅಕ್ಕಿಯನ್ನ ಖರೀದಿ ಮಾಡಲಿಕ್ಕೆ ಹೆಚ್ಚಿನ ಬೆಲೆಗೆ ಖರೀದಿ ಮಾಡಲಿಕ್ಕೆ ಈಗಾಗಲೇ ಆಸಕ್ತಿಯನ್ನು ತೋರಿಸ್ತಾ ಇದ್ದಾರೆ. ಹಾಗಾಗಿ ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಇಲ್ಲಿಯ ರೈತರಿಗೆ ಬೆಳೆದ ಬೆಳೆಗಳಿಗೆ ಹೆಚ್ಚಿನ ಬೆಲೆ ಸಿಗುವುದಂತೂ ಖಂಡಿತವಾಗಿ.
ಕೃಷಿ ಇಲಾಖೆ ಜೋಯಿಡಾ ತಾಲೂಕನ್ನ ರಾಷ್ಟ್ರದಲ್ಲಿಯೇ ಪ್ರಥಮ ಸಾವಯವ ತಾಲೂಕು ಅಂತ ಘೋಷಣೆ ಆಗಿದೆ. ತಾವು ಸಹ ರೈತರು, ಇದ್ರ ಬಗ್ಗೆ ಏನ್ ಹೇಳಕ್ ಬಯಸ್ತೀರಾ?
ಸರ್, ನಾವು ಇಲ್ಲಿ ಬೆಳೆಯುವಂತ ಯಾವುದೇ ಹೊಲದಲ್ಲಿ ಆಗಲಿ, ಗೆಡ್ಡೆ ಗೆಣಸು ಆಗಲಿ, ಆ ಮುಡ್ಲಿ ಅಂತ ಹೇಳ್ತೇವೆ ನಾವು, 11 ಜಾತಿ ಆ ತರ ಯಾವುದೇ ಕೆಮಿಕಲ್ ಅಂದ್ರೆ ಗೊಬ್ಬರ ಹಾಕೋದಿಲ್ಲ. ಬರೀ ಸೆಗಣಿ ಮತ್ತು ಹೊಲ ಕಾಡಿನಲ್ಲಿ ಸಿಗುವಂತ ಪತ್ರೆಗಳನ್ನು ಹಾಕಿ ಅದನ್ನು ಬೆಳೆಯುತ್ತದೆ. ಅದರಿಂದ ನಮ್ಗೆ ಸಾವಯವ ಅಂತ ಘೋಷಣೆ ಆಗಿದೆ ಸರ್. ಇದು ಒಂದು ಭತ್ತ ಕೂಡ ನಾವು ಬೆಳಿಬೇಕಾದ್ರೆ ಅದು ಕೆಮಿಕಲ್ ಹಾಕೋದಿಲ್ಲ, ನಮ್ಗೆ ಗೊಬ್ಬರ ಇರ್ತದೆ. ನಾವು ದನಗಳನ್ನು ಸಾಕ್ತೇವೆ. ಆದ್ರೆ ಇತ್ತೀಚೆಗೆ ಸ್ವಲ್ಪ ನಮ್ಗೆ ದನಗಳಿಗೆ, ಯಾಕಂದ್ರೆ ಹುಲಿಗಳ ಕಾಟ ಆಗೋದ್ರಿಂದ ದನಗಳ ಇದು ಸ್ವಲ್ಪ ಕಡಿಮೆ ಆಗಿದೆ. ಆದ್ರೂ ಕೂಡ ನಾವು ಈಗ ನಮ್ಗೆ ಸಾವಯವ ಘೋಷಣೆ ಆಗೋದ್ರಿಂದ ನಮ್ಗೆ ಈಗ ದನಗಳನ್ನು ಹೆಚ್ಚಾಗಿ ಬೆಳಕಬೇಕು. ಅದಕ್ಕೆ ಸರ್ಕಾರ ಏನ್ ಬೇಕಾದ್ರೆ ಕ್ರಮ ಕೈಗೊಂಡು ನಮ್ಗೆ ದನಗಳನ್ನು ನೀಡಬೇಕು, ಸಹಾಯ ಮಾಡಬೇಕಂತ ನಾವೇನು ಇದ್ರೆ
ಹಂಗಲ್ಲ, ಒಟ್ಟಾರೆ ಯೂರಿಯಾ ಒಟ್ಟ ಯೂಸ್ ಮಾಡಲ್ಲ?
ಇಲ್ಲ ಇಲ್ಲ, ಈಗ ಕೆಲವೊಂದ್ ಕಡೆ ಮಾಡ್ತಾ ಇದೆ ಸರ್. ಮೊದ್ಲೇ ಮಾಡ್ತಿದ್ರು, ಈಗ ಅಂದ್ರೆ ಈ ವರ್ಷ ಅಂತ ಟೋಟಲ್ ಬಿಟ್ಟಿದ್ದಾರೆ ಸರ್.
ಬಿಟ್ಟಿದ್ದಾರೆ.
ಬಿಟ್ಟಿದ್ದಾರೆ.
ಯಾವ ರೀತಿ ಏನೇನು ಈ ಕಡೆ ಭಾಗದ ಏನೇನ್ ಮುಖ್ಯ ಬೆಳೆಗಳು ಸರ್?
ಇಲ್ಲಿ ಭತ್ತ ಸರ್, ಕಬ್ಬು ಇಲ್ಲ ಸರ್, ಆದ್ರೆ ಗೆಡ್ಡೆ ಮತ್ತು ಗೆಣಸು, ಆಳು ಮುಡ್ಲಿ ಮತ್ತು ಅಡಿಕೆ ಕೂಡ ಸ್ವಲ್ಪ ಕಡಿಮೆ. ಅಡಿಕೆ ಅಂತ ತೋಟ ನಾವು ಸಾವಯವಲ್ಲಿ ಬೆಳಿತೇವೆ.
ಓಕೆ.
ಮತ್ತು ಅದಕ್ಕಿಂತ ನಮ್ದು ಇದು ಯಾವುದು ಬೇರೆ ಬೇರೆ ಗಡ್ಡೆ ಗೆಣಸುಗಳು 10 10 ಜಾತಿ ಇದೆ ಸರ್. ಅದು ಚಿಲ್ಕೆ ಅಂತ ಹೇಳ್ತೇವೆ ನಾವು, ಮತ್ತು ನಾಗರ್ಕೋನ್ ಅಂತ ಹೇಳ್ತೇವೆ.
ಓಕೆ. ಓಕೆ.
ಆ ತರ ಗೆಡ್ಡೆಗಳನ್ನು ಬೆಳೆಸ್ತೇವೆ ನಾವು.
ಓಕೆ.
ಮುಖ್ಯವಾಗಿ ಭತ್ತ ನಮ್ ಬೆಳೆ.
ತೋಟಗಾರಿಕೆಗೆ ಬೆಳೆಗೆ ಸಂಬಂಧಿಸಿದಂತೆ ಯಾವ
ತೋಟಗಾರಿಕೆ ನಾವು ಯಾವುದೇ ಏನು ಕೆಮಿಕಲ್ ಹಾಕ್ತಾ ಇಲ್ಲ. ಬಾಳೆಹಣ್ಣು ಬೆಳಿತೇವೆ, ಅದರಲ್ಲಿ ನಮ್ ಪೂರ್ತಿ ಅದನ್ನ ನಾವು ಸಾವಯವ ಬೆಳಿತೇವೆ.
ಓಕೆ.
ಹೌದು ಸರ್.
ಒಟ್ಟಾರೆ ಏನಪ್ಪಾ ಅಂತಂದ್ರೆ ನೀವು ಸಾವಯವಗೆ ಬದ್ಧರಾಗಿದ್ದೀರ.
ಭದ್ರವಾಗಿದ್ರು 100%.
ಅಲ್ಲ, ಈ ರೀತಿ ರೇಟ್ ಹೆಂಗೆ?
ರೇಟ್ ಇನ್ನು ನಮಗೆ ಮೊದ್ಲೆಂತೂ ಕೊಡ್ತಿದ್ರು, ಈಗ ಚೇಂಜ್ ಆಗಿರ್ಬೋದು ಅಂತ ಗೊತ್ತಾಗ್ಲಿಲ್ಲ.
ಓಕೆ.
ಯಾಕಂದ್ರೆ ಮೊದ್ಲೇ ನಮ್ಗೆ ರೇಟ್ ಎಲ್ಲಿ ಬಾಜಾರ್ ಭಾವ ಏನ್ ಸಿಗ್ತದೆ ಅದನ್ನೇ ನಾವು ಕೊಡ್ತಿದ್ವಿ.
ಅಂತ. ಇಲ್ಲಾಂದ್ರೆ 10 ಕ್ವಿಂಟಲ್ 12 ಕ್ವಿಂಟಲ್. ಯಾಕಂದ್ರೆ ರಾಸಾಯನಿಕ ಗೊಬ್ಬರ ಯಾವುದು ಯೂಸ್ ಮಾಡೋದಿಲ್ಲ ನಾವು.
ಒಟ್ಟ
ಅದು ಗೊತ್ತಾಯ್ತು.
ಒಟ್ಟ ಇಲ್ಲ.
ಅಲ್ಲ ಅಂಕಲ್, ಈಗ ನೀವು ಈ ಭತ್ತ ಬೆಳಿಬೇಕಾದ್ರೆ ಸ್ವಲ್ಪ ಏನೋ ರಾಸಾಯನಿಕ ಗೊಬ್ಬರ ಯೂಸ್ ಮಾಡ್ಲೇಬೇಕು ಅಂತ ಇದೆಯಲ್ಲ?
ಇಲ್ಲ, ಹಂಗೇನಿಲ್ಲ, ಇಲ್ಲ, ಏನಿಲ್ಲ.
ಹಾ, ಇಲ್ಲ. ಹಾ.
ಯಾಕಂದ್ರೆ ಪತ್ಲ ಇದು ಕಾಡು ಪತ್ಲ, ಕಾಡು ಮಣ್ಣು ಮತ್ತು ಸಗಣಿ ಗೊಬ್ಬರ, ಹೊಟ್ಟೆ ಗೊಬ್ಬರ ಇದು ಹಾಕಿದ್ರೆ ಬಂದೇ ಬರ್ತೈತೆ.
ಹಾ. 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 ಓಕೆ. ಹಾ ಹಾ.
ಈಗ ನಮ್ಮಲ್ಲಿ ಏನು ಮಾಡ್ತೀವಿ ರೀ, ಯೂರಿಯಾ, DAP 17 17 ಈ ಗೊಬ್ಬರ ಒಯ್ತಾರೆ ನಾವು ಭತ್ತಕ್ಕೆ.
ಇಲ್ಲೇ ಮೊದ್ಲು ಏನ್ ಮಾಡಿದ್ರೆ ಒಂದು 5 ಎಕರೆ ಇದ್ರೆ ಭಾಳ ಅಂದ್ರೆ ಅವನು ಯೂಸ್ ಮಾಡಿದ್ರೆ ಒಂದು 2 ಚೀಲ ಮಾಡಿದ್ರೆ ಯೂಸ್ ಮಾಡಿದ್ರೆ ಭಾಳ ಆಗ್ತಿತ್ತು ನೋಡ್ರಿ
ಹ್ಮ್.
5 ಎಕರೆಗೆ.
5 ಎಕರೆಗೆ. ಅದನ್ನ ಇಲ್ಲೇ ಸ್ವಲ್ಪ ಸ್ಲೋಪ್ ಲ್ಯಾಂಡ್, ಲೆವೆಲ್ ಲ್ಯಾಂಡ್ ಇಲ್ಲ ಇಲ್ಲ, ಅಂದ್ರೆ ಭೂಮಿ ಲೆವೆಲ್ ಇಲ್ಲ.
ಹಾಂ, ಭೂಮಿ ಲೆವೆಲ್
ಒಂದ್ಸಾರಿ ಮಳೆ ಭಾಳ ಜಾಸ್ತಿ ಆಗ್ತೈತಿ, ಅದು ಹೋಗ್ಬಿಡ್ತೈತಿ, ಅದನ್ನ ತಾಗೋದಿಲ್ಲ ಅದಕ್ಕೆ.
ಹಾರ್ದು ಹೋಗ್ಬಿಡ್ತದೆ. ಮುಂದೆ ಏನತ್ರಿ, ಒಂದು ಈಗ ಏನಾಗಿಬಿಟ್ಟದ್ರಿ ಈಗ.
ವಂದನೆಗಳು ಶ್ರೀ ಬಸವರಾಜ್.